ಹಾಯ್ ಎಲ್ರಿಗೂ, ನಾನಿವತ್ತೊಂದು ರುಚಿಕಟ್ಟಾದ ಬೇಳೆ ಸಾರು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ತೊಗರಿಬೇಳೆ ಹಾಗೂ ಮಸೂರ್ ದಾಲ್ ಮಿಶ್ರಣವನ್ನು ತೊಗೊಂಡಿದ್ದೇನೆ. ಇದಕ್ಕೆ ಒಂದೆರಡು ಎಸಲು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆನಂತರ ಒಂದೆರಡು ಹಸಿಮೆಣಸಿನಕಾಯಿ ಅಥವಾ ನಿಮ್ಮ ಖಾರಕ್ಕನುಗುಣವಾಗಿ 3ರಿಂದ 4 ಹಸಿಮೆಣಸಿನಕಾಯಿ ತೆಗೆದುಕೊಳ್ಳಬಹುದು. ಒಂದು ಕಟ್ ಮಾಡಿದಂತಹ ಟೊಮೆಟೊ ಹಣ್ಣು, ಹಾಗೆ ಸ್ಲೈಸ್ ಮಾಡಿದಂತಹ 1 ಕಪ್ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಮಿಶ್ರಣಕ್ಕೆ ಒಂದು ಚಿಟಿಕೆ ಅರಿಶಿನ, ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು 1 ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ನಾವು ಈ ಮಿಶ್ರಣವನ್ನು 3ರಿಂದ 4 ವಿಷಲ್ ಬರೋ ತನಕ ಕೂಗಿಸ್ಕೊಳ್ಬೇಕಾಗತ್ತೆ. 4 ವಿಷಲ್ ನಾವು ಕೂಗಿಸ್ಕೊಂಡ್ರೆ ಈ ಮಿಶ್ರಣವನ್ನು ತುಂಬ ಚೆನ್ನಾಗಿ ತುಂಬ ಮೃದುವಾಗಿ ಬೆಂದಿರತ್ತೆ. 4 ವಿಷಲ್ ಕೂಗಿಸ್ಕೊಂಡ ನಂತರ ಈ ರೀತಿ ಬೆಂದಿರುವಂತಹ ಬೇಳೆ ಮಿಶ್ರಣವನ್ನು ನಾವೊಂದು ವಿಸ್ಕರ್ನ ಸಹಾಯದಿಂದ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕು. ಆ ನಂತರ ವಿಸ್ಕ್ ಮಾಡಿಕೊಂಡ ಮಿಶ್ರಣವನ್ನು ಇನ್ನೊಂದು ಪಾತ್ರೆಗೆ ಹಾಕಿ, ನಿಮಗೆ ದಪ್ಪ ಸಾರು ಬೇಕಿದ್ದರೆ ಸ್ವಲ್ಪ ಕಮ್ಮಿ ನೀರನ್ನು, ತೆಳುವಾಗಿ ಬೇಕಿದ್ದರೆ ಸ್ವಲ್ಪ ಹೆಚ್ಚಿಗೆ ಒಂದು ಲೋಟ ನೀರನ್ನು ಸೇರಿಸಿ ಇದನ್ನು ಕುದಿಲಿಕ್ಕೆ ಇಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸಿ ಚೆನ್ನಾಗಿ ಒಂದು 10 ನಿಮಿಷಗಳ ಕುದಿಸಿ. ಆ ನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಇಂಗು ಹಾಗೂ ಒಂದೆರಡು ಕೆಂಪು ಮೆಣಸಿನಕಾಯನ್ನು ಹಾಕಿ ಅದನ್ನು ಸಾರಿಗೆ ಹಾಕಿದರೆ ರುಚಿಕಟ್ಟಾದಂತಹ ಬೇಳೆ ಸಾರು ಸವಿಯಲು ರೆಡಿ.